ಹೆಚ್ಚಿನವರಿಗೆ ಉಂಟಲ್ಲ ಬಸಳೆಯ ಪದಾರ್ಥ, ಬಸಳೆಯ ಪಲ್ಯ ಎಂಥ ಒಂದು ಅಡುಗೆ ಮಾಡಿದ್ರು ಅದೊಂದು ಇಷ್ಟವೇ ಇರ್ತದೆ ಹೆಚ್ಚಿನವರಿಗೆ. ಅದರಲ್ಲಂತೂ ಮಂಗಳೂರಿನವರಿಗೆ ಅಂತೂ ಬಸಳೆ ಅಂತ ಹೇಳಿದರೆ ಹೆಚ್ಚಿನವರಿಗೆ 90% ಜನರಿಗೆ ಬಸಳೆ ಅಂತ ಹೇಳಿದರೆ ತುಂಬ ಇಷ್ಟ. ಆದರೆ ಕೆಲವರಿಗೆ ಬಸಳೆ ಬಳ್ಳಿ ಸಿಗುದಿಲ್ಲ ಅಂತ ಹೇಳಿ ಅವರು ಮಾರ್ಕೆಟ್ನಿಂದಲೇ ತರ್ತಾರೆ ಹೆಚ್ಚಾಗಿ. ಬಸಳೆ ನೆಡಲಿಕ್ಕೆ ಉಂಟಲ್ಲ, ಈಗ ಬಳ್ಳಿ ಬೇಕಂತಲೇ ಇಲ್ಲ, ಅದಕ್ಕೊಂದು ಒಂದು ಐಡಿಯಾ ಉಂಟು, ನಿಮಗೆ ಹೇಳಿಕೊಡ್ತೇವೆ ಅದನ್ನೇ.
ನೋಡಿ, ಈ ಬಸಳೆಯಲ್ಲಿ ಕಾಯಿ ಆಗಿದೆ ನೋಡಿ, ನಿಮ್ಗೆ ಕಾಣ್ತಾ ಉಂಟಾ ನೋಡಿ, ತುಂಬ ಕಾಯಿ ಉಂಟು ಇದರಲ್ಲಿ. ಈ ಕಾಯನ್ನು ತೆಗೆದು ಎಂತ ಮಾಡುದು ಅಂತ ಹೇಳ್ತೇನೆ ಈಗ. ಎಷ್ಟು ಸಿಕ್ಕಿತು, ಇನ್ನು ಸಹ ತುಂಬ ಉಂಟು ಇದರಲ್ಲಿ.
ನೋಡಿ, ಇದು ಕಾಯಿ ಈ ರೀತಿ ಉಂಟು, ಅದು ಹಣ್ಣಾಗುವಾಗ ಈ ರೀತಿ ಬರ್ತದಲ್ಲ,
ಹಣ್ಣಾಗುವ ಈ ರೀತಿ ಉಂಟು, ಇದು ಒಣಗಿದ್ದು
ಈ ರೀತಿ.
ಬಸಳೆ ಬೀಜ ಉಂಟಲ್ಲ ನೋಡಿ, ಇದು ಹಸಿ ಬೀಜ, ಇದು ಒಣಗಿದ್ದು. ಈಗ ಒಣಗಿಸಿ ನಿಮಗೆ ಯಾವಾಗ ಬೇಕಾದರೂ ಕೂಡ ಇದದ್ದು ಬೀಜ ಹಾಕ್ಲಿಕ್ಕೆ ಆಗ್ತದೆ.
ಅದು ನೀವು ಬೇರೆ ಬೇರೆ ಬೀಜ ಎಲ್ಲ ಹಾಕ್ತೀರಲ್ಲ ಮಣ್ಣಲ್ಲಿ ಎಲ್ಲ, ಅದೇ ರೀತಿ ಹಾಕಿದ್ರೆ ಆಯ್ತು.
ಈ ರೀತಿ ಉಂಟು ನೋಡಿ.
ನಮ್ಮ ಮನೆಯಲ್ಲಿ ಇದು ಈ ರೀತಿ ಬಸಳೆಯ ಬೀಜದ್ದು ಬಳ್ಳಿ ಗಿಡ ಬಿತ್ತು ಹಾಕಿ ಇದೇ ಆಗಿತ್ತು. ದೊಂಪವೇ ಅಂದ್ರೆ ಚಪ್ಪರವೇ ಹಾಕಿದ್ದೆವು.
ಇದೀಗ ಹಸಿ ಉಂಟಲ್ಲ, ಇದನ್ನು ಒಣಗಿಸಿ ಹಾಕಬೇಕು ಬೀಜ. ನೋಡಿ, ಇದು ಒಣಗಿದ್ದು ಅಲ್ಲೇ ಸಿಕ್ಕಿತ್ತು ನನಗೆ ಮೇಲೆ ಇಟ್ಟು. ಒಣಗಿಸಿ ನಾವೊಂದು ಪ್ಲಾಸ್ಟಿಕಲ್ಲಿ ಹಾಕಿ ಬೀಜ ಹಾಕಿದರೆ ಗಿಡ ಆಗ್ತದೆ. ನಾವು ಇದರದ್ದೇ ಬೀಜ ನೆಟ್ಟಿದ್ದೇವೆ ನೋಡಿ, ಇದು ಬೀಜ ಸಹ ನೆಟ್ಟಿದ್ದೇವೆ, ಬಳ್ಳಿ ಕೂಡ ನೆಟ್ಟಿದ್ದೇವೆ. ಇಲ್ಲಿ ಅದು ಬಳ್ಳಿ ಸಿಗದಿದ್ದವರು ಬೀಜ ನೆಟ್ಟರೆ ಆಯಿತು, ಬೀಜ ಹಾಕಿದ್ರೆ ಆಯ್ತು ತೊಟ್ಟೆಯಲ್ಲಿ.
ಸಿಟಿಯಲ್ಲೆಲ್ಲ ಟೆರೆಸ್ ಮನೆ ಇರ್ತದಲ್ಲ, ಅವರಿಗೆಲ್ಲ ಈ ರೀತಿ ನೆಡ್ಬೋದು. ಬಳ್ಳಿ ನೆಡ್ಲಿಕ್ಕೆ ಅಂದ್ರೆ ಚಪ್ಪರ ಹಾಕ್ಲಿಕ್ಕೆ ಪ್ಲೇಸ್ ಇಲ್ಲದಿದ್ರೆ ಯಾರ್ದಾದ್ರೂ ಮನೆಯಲ್ಲಿ ಬಸಳೆ ಬಳ್ಳಿ ಇದ್ದವರ ಮನೆಯಲ್ಲಿ ಖಂಡಿತವಾಗಿ ಈ ರೀತಿಯ ಬೀಜ ಇದ್ದೇ ಇರ್ತದೆ. ಅವರಿಂದ ತಕೊಂಡು ನೀವು ಬಿತ್ತು ಹಾಕಿ, ನಿಮಗೆ ಮತ್ತೆ ಯಾವಾಗ ಬೇಕು ನೋಡಿ ಆಗ ನಿಮಗೆ ಪದಾರ್ಥಕ್ಕೆ ಹಾಕ್ಬೋದು. ಅದು ಮಾತ್ರ ನೆಡುದು ಸರಿಯಾಗಿರ್ಬೇಕು. ಮಣ್ಣಿಗೆ ಬಿತ್ತು ಹಾಕಿದ್ರೆ ಸರಿಯಾದ ನೀರೆಲ್ಲ ಹಾಕಿದ್ರೆ ಚಂದ ಮಾಡಿ ಬೆಳೀತದೆ. ನಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ಎಲೆ ಆಗಿತ್ತು ಬಸಳೆದ್ದು. ಹಾಗೆ ಇದನ್ನು ಹೊರ ದೇಶಕ್ಕೆ ಸಹ ತಕೊಂಡು ಹೋಗ್ಬೋದು. ಯಾರಿಗಾದ್ರೂ ಬಸಳೆ ತುಂಬ ಇಷ್ಟ ಇರ್ತದೆ, ಅಥವಾ ಅಲ್ಲಿ ನಿಮಗೆ ಬಸಳೆ ಎಲ್ಲಾದ್ರೂ ಸಿಗದಿದ್ರೆ ಮಣ್ಣಿನ ವ್ಯವಸ್ಥೆ ಇದ್ರೆ ಅಲ್ಲಿ ನೀವು ಈ ರೀತಿ ನೋಡಿ, ಈ ರೀತಿ ಬೀಜ ಹಾಕಿ ಬಿತ್ತನ್ನು ಹಾಕಿ ನಿಮಗೆ ಬಸಳೆ ಚಪ್ಪರ ಹಾಕ್ಬೋದು. ಬಸಳೆಯ ಬಳ್ಳಿ ಬೇಕಂತಲೇ ಇಲ್ಲ.
ಕಲ್ಲ ನೋಡಿ ಎಷ್ಟು ಚಂದ ಉಂಟು ನೋಡಿ. ಮತ್ತು ಈ ಬೀಜವನ್ನು ಇಂದು ಗೋಣಿಯಲ್ಲಿ ಸಿಗ್ತದೆ, ಗೋಣಿ ತೊಟ್ಟೆ ಪ್ಲಾಸ್ಟಿಕ್ ಬರ್ತಾ ಇಲ್ಲ, ಅದರಲ್ಲಿ ಹಾಕಿಟ್ಟರೆ ನಿಮಗೆ ಟೈಲ್ಸ್ ಮೇಲೆ ಇದನ್ನು ಮಾಡಲಿಕ್ಕೆ ಆಗ್ತದೆ. ನಿಮಗೆ ಬಸಳೆಯ ಗಿಡನ ಮಾಡ್ಬೋದು.